ಭಾರತೀಯ ಶಿಕ್ಷಣವನ್ನು ಕಲಿತರೆ ನಮ್ಮ ಬದುಕನ್ನು ಹಗುರ ಮಾಡಬಹುದು ಎಂದು ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು. ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ್ಯ ವ್ರತಾಚರಣೆಯ 34ನೇ ದಿನದ ಕಾರ್ಯಕ್ರಮದಲ್ಲಿ ಊರ್ಕೇರಿ ವಾಲ್ಗಳ್ಳಿ ಗ್ರಾಪಂ ಕೂಟದ ಸದ್ಭಕ್ತರಿಂದ ಗುರುಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಮನುಷ್ಯ ಜನ್ಮ ಶ್ರೇಷ್ಠವಾದದ್ದು. 24 ತತ್ವಗಳಿಂದ ನಿರ್ಮಾಣವಾದ ಈ ಶರೀರವನ್ನ ಸದುಪಯೋಗಪಡಿಸಿಕೊಳ್ಳಬೇಕು. ಅದಕ್ಕೆ ಏನು ಮಾಡಬೇಕು ಎಂದರೆ ನಮ್ಮನ್ನು ನಾವು ಮೊದಲು ಅರಿಯಬೇಕು. ಬಾಹ್ಯ ಆವರಣಗಳಿಂದ ನಾವು ಗುರುತಿಸಲ್ಪಟ್ಟಿದ್ದೇವೆ. ಇದು ಒಡೆದ ಕೊಡದಿಂದ ನೀರು ತುಂಬಿದಂತೆ. ನಾವು ಭಗವಂತನ ಪ್ರಾಪ್ತಿಗಾಗಿ ಕೈಗೊಂಡ ಕೈಂಕರ್ಯಗಳು ಪರಿಗಣನೆಗೆ ಬರುತ್ತದೆ. ನಾವು ಅನುಕರಣೆಯ ಭರದಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿಗಳನ್ನ ಅನುಸರಿಸುತ್ತಿರುವುದು ಸರಿಯಲ್ಲ. ವಿದೇಶದ ತಂತ್ರಜ್ಞಾನ, ಇಂಗ್ಲಿಷ್ ಸೇರಿದಂತೆ ತೀರಾ ಅವಶ್ಯಕವಾದವುಗಳನ್ನು ಮಾತ್ರ ಅನುಕರಿಸಬೇಕು ಹೊರತು ಸಂಸ್ಕೃತಿಯನ್ನಲ್ಲ. ಇಡೀ ವಿಶ್ವದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯೇ ಶ್ರೇಷ್ಠ. ಹಾಗಾಗಿ ನಮ್ಮ ಸಂಸ್ಕೃತಿಯನ್ನ ಮುಂದಿನ ತಲೆಮಾರಿಗೆ ದಾಟಿಸುವ ಕಾರ್ಯ ಮಾಡಬೇಕು. ನಮ್ಮ ಮಕ್ಕಳಿಗೆ ಮೊದಲು ಸಂಸ್ಕಾರ ಕಲಿಸಬೇಕು. ಇದು ಕರ್ಮಯೋಗದ ಲೋಕ. ಶ್ರದ್ಧೆಯಿಂದ ನಮ್ಮ ಕರ್ಮವನ್ನ ನಿಷ್ಕಾಮವಾಗಿ ಮಾಡಿದಾಗ ಭಗವಂತನ ಸಾಕ್ಷಾತ್ಕಾರವಾಗುತ್ತದೆ ಎಂದು ಶ್ರೀಗಳು ನುಡಿದರು. ಚಾತುರ್ಮಾಸ್ಯದ 34ನೇ ದಿನದ ಕಾರ್ಯಕ್ರಮದಲ್ಲಿ ವಾಲಗಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಾಲಗಳ್ಳಿ, ಊರ್ಕೇರಿ ಮತ್ತು ತಲ್ಗೂಡು ಗ್ರಾಮದ ಸಮಸ್ತ ನಾಮಧಾರಿ ಸಮಾಜದ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಜಿಲ್ಲಾ ಪಂಚಾಯತ್ ಶಿಕ್ಷಣ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ರತ್ನಾಕರ್ ಎಂ ನಾಯ್ಕ್ ಅವರು ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀ ಗುರುಗಳಿಗೆ ವಿಶೇಷ ಪಾದಪೂಜೆ ನೆರವೇರಿಸಿದರು. ಶ್ರೀಗಳಿಂದ ಫಲಮಂತ್ರಾಕ್ಷತೆಯ ಆಶೀರ್ವಾದ ಪಡೆದ ರತ್ನಾಕರ್ ಅವರು ಸದ್ಭಕ್ತರಿಗೆ ಸಿಹಿ ವಿತರಿಸಿ ಗುರುಗಳ ಮೆಚ್ಚುಗೆಗೂ ಪಾತ್ರರಾದರು. Shri Venkateshwara cooperative society limited Kumta ಇವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಬಂಟ್ವಾಳ ತಾಲೂಕಾ ಬಿಲ್ಲವ ಸಮಾಜ ಸೇವಾ ಸಂಘದ ಸರ್ವ ಸದಸ್ಯರು, ಶ್ರೀರಾಮ ಕ್ಷೇತ್ರ ಕನ್ಯಾಡಿ ರಥಬೀದಿಯ ವ್ಯಾಪಾರಸ್ಥರು ಮತ್ತು ಸರ್ವ ಸದಸ್ಯರು, ದಯಾನಂದ ಪಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಸದಸ್ಯರು, ಸುಚೇಂದ್ರ ಉಡುಪಿ ಸಂಗಡಿಗರು, ಗಂಗೆ ಪಟ್ಗಾರ್ ವಾಲಗಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಆಗಮಿಸಿದ್ದರು. ಕೋನಳ್ಳಿ, ಊರ್ಕೇರಿ, ವಾಲ್ಗಳ್ಳಿ ಗ್ರಾಮದ ಸಮಾಜ ಬಾಂಧವರು ಗುರುಸೇವೆ ಸಲ್ಲಿಸಿದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ 1000ಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಪುನೀತರಾದರು. Canara Plus News, Kumta.